ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ನವೆಂಬರ್ 23ರಂದು ಹುಕ್ಕೇರಿಯಲ್ಲಿ ಕರ್ನಾಟಕ ರಾಜ್ಯೋತ್ಸವ ಉತ್ಸಾಹಿ ಸಮಿತಿ ವತಿಯಿಂದ ರಾಜ್ಯೋತ್ಸವ ಆಚರಿಸಲಾಗುವುದೆಂದು ಹುಕ್ಕೇರಿಯ ವಿದ್ಯುತ್ ಸಹಕಾರಿ ಸಂಘದ ಅಧ್ಯಕ್ಷ ಮಹಾವೀರ್ ನಿಲಜಗಿ ಸುದ್ದಿಗೋಷ್ಠಿ. ಅಂದು ಬೆಳಗಿನ ಜಾವ ಹುಕ್ಕೇರಿ ಪಟ್ಟಣದ ಅಡವಿ ಸಿದ್ದೇಶ್ವರ ಮಠದ ಆವರಣದಲ್ಲಿ ಮಠಾಧೀಶರ ದಿವ್ಯ ಸಾನ್ನಿಧ್ಯದಲ್ಲಿ ದೇಶಿ ಸಂಪ್ರದಾಯ ವಾದ್ಯ ಮೇಳಗಳೊಂದಿಗೆ ಕರುನಾಡಿನ ಸಂಸ್ಕೃತಿ ಬಿಂಬಿಸುವ ವೇಷಭೂಷಣಗಳ ಕಲಾ ತಂಡದ ರೂಪಕಗಳ ಮೆರವಣಿಗೆಗೆ ಚಾಲನೆ ನೀಡಲಾಗುವುದು. ಕರುನಾಡಿನ ರಾಜ್ಯೋತ್ಸವಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಅಂದು ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಇದೇ ವೇಳೆ ಹೇಳಿದರು. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ಉತ್ಸಾಹಿ Rajyotsava ಸಮಿತಿ ವತಿಯಿಂದ ಬರುವ ರವಿವಾರ 23/11 ಬರುವ 23/11ರಂದು 23/11/2025ರಂದು ತಾಲೂಕಿನ ಹುಕ್ಕೇರಿ ನಗರದ ಎಲ್ಲ ಯುವಕ ಮಂಡಳದವರು, ಸರ್ವಧರ್ಮೀಯರು ಹಾಗೂ ಎಲ್ಲರೂ ಕೂಡಿಕೊಂಡು ಕಳೆದ ಸುಮಾರು 4 ವರ್ಷ, 4ರಿಂದ 5 ವರ್ಷಗಳಿಂದ ಅತ್ಯಂತ ವಿಜೃಂಭಣೆಯಿಂದ ನಮ್ಮ ರಾಜ್ಯೋತ್ಸವವನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಈ ರಾಜ್ಯೋತ್ಸವದ ಮಾರ್ಗದರ್ಶಕರಾಗಿ ಸನ್ಮಾನ್ಯ ಮಾಜಿ ಸಂಸದರು, ಮಾಜಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ನ ಅಧ್ಯಕ್ಷರಾದ ರಮೇಶಣ್ಣ ಕತ್ತಿ ಅವರ ಮಾರ್ಗದರ್ಶನದಲ್ಲಿ ಸುಮಾರು 5 ವರ್ಷಗಳಿಂದ ಯಶಸ್ವಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ವಿ. ಅದೇ ರೀತಿ ಈ ವರ್ಷವೂ ಸಹ ಒಂದು ಹುಕ್ಕೇರಿ ನಗರದ ಎಲ್ಲ ಗುರು ಹಿರಿಯರ ಹಾಗೂ ಎಲ್ಲರನ್ನು ಕೂಡಿಕೊಂಡು ಬರುವ ರವಿವಾರ ಬೆಳಿಗ್ಗೆ 9:30 ಗಂಟೆಗೆ ಅಡವಿ ಸಿದ್ದೇಶ್ವರ ಮಠದಿಂದ ಒಂದು ಭವ್ಯ ಸಾಂಸ್ಕೃತಿಕ ಕಾರ್ಯಕ್ರಮ, ಇದರಲ್ಲಿ ಡೊಳ್ಳು ಕುಣಿತ ಇರ್ಬೋದು ಹಾಗೂ ಕರಾವಳಿ ಶೈಲಿಯ ಇದು ಗೊಂಬೆ ಆಟ ಹಾಗೂ ಅನೇಕ ನೃತ್ಯ ಕಾರ್ಯಕ್ರಮಗಳೊಂದಿಗೆ ವಿಶೇಷ ಜಾನಪದಕ್ಕಿರ್ಬೋದು, ನಂದಿಕೋಲ, ಇವನ್ನೆಲ್ಲ ಒಳಗೊಂಡಂತೆ 9 ಗಂಟೆಗೆ ಅಲ್ಲಿಂದ ಸ್ಟಾರ್ಟ್ ಆಗಿ ಹೊಸ ಬಸ್ ನಿಲ್ದಾಣದ ಮುಖಾಂತರ ಕೋರ್ಟ್ ಸರ್ಕಲ್ಗೆ ಆಗಮಿಸಿ ಅಲ್ಲಿ ಮುಕ್ತಾಯವಾಗಿ ಮತ್ತೆ ರಾಜ್ಯೋತ್ಸವ ಮೆರವಣಿಗೆ ಡಾಲ್ಬಿ ಸಹಿತ, ಡಾಲ್ಬಿ ಅಂತ ನೀವು ಬರೀ ಇದು ಮಾಡಬೇಡ್ರಿ, ಧ್ವನಿವರ್ಧಕದೊಂದಿಗೆ ಎಲ್ಲ ಯುವಕರು ಕೂಡಿಕೊಂಡು ರಾಜ್ಯೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲು ತೀರ್ಮಾನಿಸಿದ್ದೇವೆ. ಆದ್ದರಿಂದ ಹುಕ್ಕೇರಿ ನಗರ ಹಾಗೂ ತಾಲೂಕಿನ ಎಲ್ಲ ಕನ್ನಡ ಅಭಿಮಾನಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಬೇಕು. ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನ ಹುಕ್ಕೇರಿ ನಗರದ ಎಲ್ಲ ತಾಲೂಕಿನ ಹಿರಿಯರು, ಶಾಸಕರಾದ ನಿಖಿಲಣ್ಣ ಕತ್ತಿಯವರು ಹಾಗೂ ಅನೇಕ ಮಠಾಧೀಶರು, ತಾಲೂಕಿನ ಎಲ್ಲ ಮಠಾಧೀಶರು ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟಿಸಲಿದ್ದಾರೆ. ತಾವೆಲ್ಲರೂ ಆಗಮಿಸಬೇಕಂತ ಕೇಳ್ಕೊತೀವಿ.